T V nine Hemmeya Kannadathi ಎರಡು ಸಾವಿರದ ಇಪ್ಪತ್ತ ಮೂರು supported by Kodachadri Chits Private Limited, Vistas Learning App, ನಿಮ್ಮ ಮಕ್ಕಳ ಕಲಿಕೆಯ ಜೊತೆಗಾರ, ಹಾಗೆ Indus triple five D T M T Steel ಮತ್ತು ಐಶ್ವರ್ಯ ಕೆಟಿ ಸ್ಪೆಷಲ್ ಟೀ. ಕಸ ವಿಂಗಡಣೆಯ ಸಂದರ್ಭದಲ್ಲಿ ಆದಂತಹ ದುರಂತವೊಂದರಿಂದ ಸ್ಫೂರ್ತಿ ಪಡೆದಂತಹ ಒಬ್ಬ ಸ್ತ್ರೀ ನಂತರ ಮಾಡಿದ್ದು ಮಾತ್ರ ಕ್ರಾಂತಿಕಾರಕ ಬದಲಾವಣೆ. ಹಾಗಾದ್ರೆ ಆ ಮಹಿಳೆ ಯಾರು, ಅವರಿಟ್ಟಂತಹ ಹೆಜ್ಜೆ ಏನು, ಅವರ ಸಾಧನೆ ಏನು? ಸನ್ಮಾನ ಸ್ವೀಕರಿಸೋದಕ್ಕೆ ನಿವೇದಾ ಆರ್ ಎಂ ಅವರು ಬರಬೇಕು ವೇದಿಕೆ ಮೇಲೆ ಅಂತ ಕೇಳ್ಕೊಳ್ತೀನಿ. ಹಾಗೆ ಸನ್ಮಾನಿಸೋದಕ್ಕೆ ಸಾರಿಗೆ ಸಚಿವರಾಗಿರುವಂತಹ ಶ್ರೀ ರಾಮಲಿಂಗಾರೆಡ್ಡಿ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಜಯದೇವ ಆಸ್ಪತ್ರೆಯ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ವಿಸ್ತಾಸ್ ಲರ್ನಿಂಗ್ ನ Director of Corporate Social Responsibilities Missus Savita Sharath ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
Thank you so much. What I want to tell you all is, ನನಗೆ ಮಾಡಲಿಕ್ಕಾದರೆ ನಿಮಗೂ ಎಲ್ಲರಿಗೂ ಮಾಡಲಿಕ್ಕಾಗತ್ತೆ.
Correct.
So so and I I will not leave here.
ಅದು.
ನಿಮಗೆ ಗೊತ್ತಲ್ಲ, ಸ್ಟ್ರೀಟಲ್ಲಿರೋ ವೇಸ್ಟಲ್ಲಿ ಏನೇನಿರುತ್ತೆ ಅಂತ. ಹಸಿ ಕಸ, plastic, paper, diaper diaper, sanitary napkin, dead rats, ಏನೇನ ಏನು ಇಮ್ಯಾಜಿನ್ ಮಾಡ್ತೀರಾ ಅದಿದೆ.
ಲೆಡ್ಡಿಂದ ಹಿಡಿದು chemical ತನಕ.
ಅದರ್ಲಿಂದ ನಾವು ಒಂದು ಮಾಡಿದ್ದೀವಿ ಇವತ್ತು. We want to show it. Can you please get it? This is completely made from ಸ್ಟ್ರೀಟಲ್ಲಿ ಇರೋ ವೇಸ್ಟ್, ಆ್ಯಂಡ್ ಇದರಿಂದ ಟ್ರೀಸು ಕಟ್ ಆಗೋದು ಸಾಲ್ವ್ ಆಗುತ್ತೆ. ಇದು plywood alternative, Timber alternative.
Very good.
ಹೌದು sir,
ಅದೇನು ಬರೀ ನಮ್ಮ ಬೆಂಗಳೂರು ಅಂತಲ್ಲ, ನಮ್ಮ ದೇಶದಲ್ಲೇ ಕಸದ ಸಮಸ್ಯೆ ಎಲ್ಲ ನಗರಗಳಲ್ಲೇ ಇದೆ. ಪೌರ ಕಾರ್ಮಿಕರು ಬರ್ತಾರೆ, ಕಸ ಕೊಡೋದಿಲ್ಲ. ಪೌರ ಕಾರ್ಮಿಕರು ಆದಮೇಲೆ ಬಂದು ಬಿಸಾಕ್ಬಿಟ್ಟು ಹೋಗ್ತಾ ಇರ್ತಾರೆ.
ನಿಜ ನಿಜ ನಿಜ.
ಇದು ಕಸದ ಒಂದು ಸಮಸ್ಯೆ ಪರಿಹಾರ ಆಗಬೇಕಾದ್ರೆ ಸರ್ಕಾರಗಳೇನು ಮಾಡಿ ಪ್ರಯತ್ನ ಮಾಡುತ್ತೆ, ಜೊತೆಗೆ ನೂರ ನಲ್ವತ್ತು ಕೋಟಿ ಜನ ಪ್ರಯತ್ನ ಮಾಡಿದ್ರೆ ಮಾತ್ರ ಈ ಕಸದ ಸಮಸ್ಯೆ ನಮ್ಮ ದೇಶದಲ್ಲಿ ಪರಿಹಾರ ಆಗುತ್ತೆ ಅಲ್ವಾ?
ಇಂಥವ್ರನ್ನ ರಾಯಭಾರಿಗಳನ್ನಾಗಿ ಮಾಡಬೇಕು ಸರ್, ಇಂಥವ್ರನ್ನ ಅಂಬಾಸಿಡರ್ ಮಾಡ್ಬೇಕು ನೀವು.
ಅದರಿಂದ ಅದರಿಂದ ಕಂಗ್ರ್ಯಾಚುಲೇಷನ್, ನಿಮಗೆ ಅವಾರ್ಡ್ ಬಂದಿದೆ. Once again congratulation.
Yes sir. Doctor Manjunath ಅವರು.
thank you sir.
ನಾವು ಹೃದಯದ ವೈದ್ಯರು, ಇವರು ಪರಿಸರದ ವೈದ್ಯರು ಅಂತ ಹೇಳಬೇಕಾಗುತ್ತೆ.
ಹಾ, ಗ್ರೇಟ್.
ಇವರು ಪರಿಸರದ ವೈದ್ಯರಾಗಿದ್ದಾರೆ. ಈ ರೀತಿಯ ಸಂಶೋಧನೆಗಳು, ಆವಿಷ್ಕಾರಗಳು ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚು ಆಗಬೇಕು. ಅದರಲ್ಲೂ ನಾವು ಕೇವಲ ಆಸ್ಪತ್ರೆಗಳಿಂದ ಅಥವಾ ಕೇವಲ ನಾವು ಔಷಧಗಳಿಂದ ಅಥವಾ ಆಪರೇಷನ್ಗಳಿಂದನೇ ಸರ್ವರಿಗೂ ಆರೋಗ್ಯ ಕೊಡೋಕ್ಕಾಗೋದಿಲ್ಲ. ಪರಿಸರದ ಆರೋಗ್ಯವನ್ನು ನಾವು ಕಾಪಾಡಿಕೊಂಡ್ರೆ ಸರ್ವರಿಗೂ ಆರೋಗ್ಯ ಸಿಗುತ್ತೆ. ಅದರಿಂದ ಅವರು ಪರಿಸರದ ವೈದ್ಯರು ಅಂತಲೇ ಹೇಳಬೇಕಾಗುತ್ತೆ. ಭಾರತ ದೇಶದಲ್ಲಿ ವಾಯು ಮಾಲಿನ್ಯದಿಂದ ಕಳೆದ ವರ್ಷ ಇಪ್ಪತ್ತೆರಡು ಲಕ್ಷ ಜನ ಸಾವನ್ನಪ್ಪಿದ್ದಾರೆ. ವಾಯು ಮಾಲಿನ್ಯ ನಾವು ಅಂದ್ಕೊಂಡಿರೋದು ಕೇವಲ ಶ್ವಾಸಕೋಶದ ಕಾಯಿಲೆಗೆ ಮಾತ್ರ ಕಾರಣ ಅಂತ. ಇವತ್ತು ವಾಯು ಮಾಲಿನ್ಯ ಹೃದಯಘಾತಕ್ಕೂ ಒಂದು ಹೊಸ ಕಾರಣ ಆಗಿ ಹೊರಹೊಮ್ತಾ ಇದೆ. ಇವತ್ತು ಕಸ ವಿಲೇವಾರಿ ಬಹಳ ಪ್ರ ನಾವು ಅದಕ್ಕೆ ಮುತುವರ್ಜಿ ವಹಿಸಬೇಕು. ಸೊ ವಿಶೇಷವಾಗಿ ನಿವೇದ ಅವರಿಗೆ ನನ್ನ ಅಭಿನಂದನೆಗಳು. ನಮಸ್ಕಾರ.
Thank you sir, thank you, thank you very much sir.
Thank you.